ವಿವಾಹ ಆಗದ ಹುಡುಗರಿಗೆ ವಧುವನ್ನ ಹುಡುಕಿ ಶಾಸ್ತ್ರ ಸಂಪ್ರದಾಯದಂತೆ ಮದುವೆ ಕೂಡ ಮಾಡ್ಕೊಡ್ತಾರೆ. ಆದ್ರೆ ಮದುವೆಯಾದ 4-5 ದಿನಗಳಿಗೆ ಆ ವಧು ಮಾಯ ಆಗ್ಬಿಡ್ತಾಳೆ. 3 ವರ್ಷದಲ್ಲಿ 4 ನಕಲಿ ಮದುವೆ ನಡೆಸಿ ಹಣ ಚಿನ್ನಾಭರಣ ದೋಚಿ ನಾಪತ್ತೆ ಆಗಿತ್ತು. ಮದುವೆ ಮಾಡಿ ವಂಚನೆ ಮಾಡೋದನ್ನೇ ವೃತ್ತಿ ಮಾಡ್ಕೊಂಡಿದ್ದ ತಂಡ ನಕಲಿ ವಿಳಾಸದಲ್ಲಿ ಆಧಾರ್ ಕಾರ್ಡ್ನ ಸೃಷ್ಟಿಸ್ಕೊಳ್ತಾ ಇದ್ರು. ನಮಸ್ಕಾರ, ನಾನು ಸಪ್ನಾ. ಅದೊಂದು ಮದುವೆ ದಲ್ಲಾಳಿಗಳ ತಂಡ. ಅವರು ವಿವಾಹ ಆಗದ ಹುಡುಗರಿಗೆ ವಧುವನ್ನ ಹುಡುಕಿ ಶಾಸ್ತ್ರ ಸಂಪ್ರದಾಯದಂತೆ ಮದುವೆ ಕೂಡ ಮಾಡ್ಕೊಡ್ತಾರೆ. ಆದ್ರೆ ಮದುವೆಯಾದ 4-5 ದಿನಗಳಿಗೆ ಆ ವಧು ಮಾಯ ಆಗ್ಬಿಡ್ತಾಳೆ. ಅಷ್ಟರಲ್ಲಿ ಒಡವೆ ಹಣ ಎಲ್ಲ ಕಳೆದುಕೊಂಡಿರ್ತಾರೆ. ಇದನ್ನ ಕೇಳ್ತಾ ಇದ್ರೆ ನಿಮ್ಗೆ ಯಾವುದೋ ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ ನೆನಪಿಗೆ ಬರ್ಬೋದು. ಆದ್ರೆ ಇದು ರೀಲ್ ಸ್ಟೋರಿ ಅಲ್ಲ, ರಿಯಲ್ ಸ್ಟೋರಿ. ಇಂತಹದೊಂದು ಘಟನೆ ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ ನಡೆದಿದೆ. ಅಸಲಿ ಮದುವೆಯ ನಾಟಕ ಆಡಿ ಒಡವೆ ಸೇರಿದಂತೆ ಹಣ ದೋಚ್ತಾ ಇದ್ದ ನಾಲ್ವರ ವ್ಯವಸ್ಥಿತ ತಂಡವನ್ನ ಗುಬ್ಬಿ ಪೊಲೀಸರು ಬಂಧಿಸಿದ್ದಾರೆ. ಈ ಮದುವೆ ಹೆಸರಿನಲ್ಲಿ ಅವಿವಾಹಿತ ಯುವಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದ ದಲ್ಲಾಳಿಗಳ ಈ ತಂಡ ಗ್ರಾಮೀಣ ಭಾಗದಲ್ಲಿ ಮದುವೆ ಮಾಡೋದಕ್ಕೆ ಹಾತೊರೆಯೋ ಕುಟುಂಬವನ್ನ ನಂಬಿಸಿ ಸಂಪ್ರದಾಯದಂತೆ ಮದುವೆ ಮಾಡಿಕೊಂಡು ಹಣ ಚಿನ್ನದೊಂದಿಗೆ ವ್ಯವಸ್ಥಿತವಾಗಿ ಪರಾರಿ ಆಗ್ತಾ ಇದ್ರು. ಈ ಡ್ರಾಮಾ ತಂಡವನ್ನ ಪೊಲೀಸರು ಉತ್ತರ ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಬಂಧಿಸಿ ಕರೆತಂದು ಜೈಲುಗಟ್ಟುವಲ್ಲಿ ಕೊನೆಗೂ ಯಶಸ್ವಿಯಾಗಿದ್ದಾರೆ. ಲಕ್ಷ್ಮೀಬಾಳ್ ಸಾಬ್ ಜನ್ಕರ್ ಅಲಿಯಾಸ್ ಕೋಮಲ, ಸಿದ್ದಪ್ಪ, ಲಕ್ಷ್ಮೀಬಾಯಿ, ಲಕ್ಷ್ಮಿ ಬಂಧಿತರು. ಇವರಲ್ಲಿ ಲಕ್ಷ್ಮೀಬಾಳ್ ಸಾಬ್ ಜನ್ಕರ್ ಅಲಿಯಾಸ್ ಕೋಮಲ ಮಧುಮಗಳಾಗಿ ಪಾತ್ರ ಮಾಡ್ತಿದ್ರೆ, ಸಿದ್ದಪ್ಪ ಚಿಕ್ಕಪ್ಪ ಪಾತ್ರಧಾರಿಯಾಗಿ, ಚಿಕ್ಕಮ್ಮ ಪಾತ್ರಧಾರಿಯಾಗಿ ಲಕ್ಷ್ಮೀಬಾಯಿ ಹಾಗೂ ಬ್ರೋಕರ್ ಪಾತ್ರಧಾರಿಯಾಗಿ ಲಕ್ಷ್ಮಿ ಕಾಣಿಸ್ಕೊಳ್ತಾ ಇದ್ರು. ನಕಲಿ ವಧುವಿಗೆ ಇಬ್ಬರು ಬೆಳೆದು ನಿಂತ ಮಕ್ಕಳಿದ್ದಾರೆ ಅನ್ನೋದು ಇನ್ನೊಂದು ಅಚ್ಚರಿಯ ವಿಷಯ. ತುಮಕೂರಿನ ಗುಬ್ಬಿ ಸೇರಿದಂತೆ ರಾಜ್ಯದ ಹಲವು ಕಡೆ ಮುಗ್ಧ ಕುಟುಂಬಗಳನ್ನ ಯಾಮಾರಿಸ್ತಾ ಇದ್ದ ಈ ತಂಡ 3 ವರ್ಷದಲ್ಲಿ 4 ನಕಲಿ ಮದುವೆ ನಡೆಸಿ ಹಣ ಚಿನ್ನಾಭರಣ ದೋಚಿ ನಾಪತ್ತೆ ಆಗಿತ್ತು. ಈ ಪೈಕಿ ಗುಬ್ಬಿ ತಾಲೂಕಿನ ಅತ್ತಿಗಟ್ಟೆ ಗ್ರಾಮದಲ್ಲಿ ಪಾಲಾಕ್ಷ ಎಂಬುವರ ಮಗ 38 ವರ್ಷದ ದಯಾನಂದ ಮೂರ್ತಿ ಅವರಿಗೆ ನಕಲಿ ವಧುನ ಸೃಷ್ಟಿಸಿ ಎಲ್ಲ ಸಂಪ್ರದಾಯದಂತೆ ಮದುವೆನ ನಡೆಸಿದ್ದಾರೆ. ಮದುವೆಯಾದ 4 ದಿನದಲ್ಲಿ ವಧು ಪರಾರಿಯಾಗಿದ್ರಿಂದ ಈ ಕುಟುಂಬ ಮೋಸದ ಜಾಲಕ್ಕೆ ಸಿಲುಕಿತ್ತು. ಕುಷ್ಟಗಿ ಮೂಲದ ಬಸವರಾಜು ಮೂಲಕ ಬ್ರೋಕರ್ ಲಕ್ಷ್ಮಿ ಎಂಬಾಕೆಯ ಪರಿಚಯ ಮಾಡಿಕೊಂಡ ಪಾಲಾಕ್ಷ ಅವರ ಮದುವೆ ಕನಸಿಗೆ ಮತ್ತಷ್ಟು ಆಸೆನ ಹುಟ್ಟಿಸಿ, ಹುಬ್ಬಳ್ಳಿಯಲ್ಲಿ ಒಬ್ಬ ಒಳ್ಳೆ ಹುಡುಗಿ ಇದ್ದಾಳೆ, ಆಕೆಗೆ ತಂದೆ ತಾಯಿ ಇಲ್ಲ, ನೀವೇ ಮದುವೆ ಮಾಡ್ಕೊಳ್ಬೇಕು ಅಂತ ಸುಳ್ಳು ಹೇಳಿ ಕೋಮಲ ಎಂಬ ಹೆಸರಿನಲ್ಲಿ ಯುವತಿಯ ಫೋಟೋನ ತೋರಿಸಿದ್ರು. ಗಂಡಿನ ಮನೆ ನೋಡೋದಕ್ಕೆ ತಾಲೂಕಿನ ಅತ್ತಿಕಟ್ಟೆ ಗ್ರಾಮಕ್ಕೆ ಬಂದಿದ್ದ ನಕಲಿ ವಧು ಜೊತೆಗೆ ನಕಲಿ ಚಿಕ್ಕಮ್ಮ ಚಿಕ್ಕಪ್ಪ ಕಳೆದ ವರ್ಷದ ನವೆಂಬರ್ ತಿಂಗಳಿನಲ್ಲಿ ಮದುವೆ ಗಂಡಿನ ಮನೆಗೆ ಬಂದು ಅಂದೇ ಮದುವೆ ಮಾತುಕತೆ ನಡೆಸಿ ಮರುದಿನಾನೇ ಅತ್ತಿಕಟ್ಟೆ ಗ್ರಾಮದಲ್ಲೇನೆ ದೇವಸ್ಥಾನದ ಬಳಿ ಮದುವೆ ಮಾಡಿ ಮುಗಿಸಿ ತಮ್ಮ ಮೋಸದ ಜಾಲವನ್ನ ಯಶಸ್ವಿಗೊಳಿಸಿದ್ರು. ಇನ್ನು ಮಧುಮಗಳಿಗೆ ಚಿನ್ನದ ಸರ, ತಾಳಿ, ಕಿವಿಗೆ ಓಲೆ, ಒಟ್ಟು 25 ಗ್ರಾಂ ಚಿನ್ನಾಭರಣ ನೀಡಿದ್ದ ಪಾಲಾಕ್ಷ ಇಡೀ ನಕಲಿ ಮದುವೆಯ ಸೂತ್ರಧಾರಿ ಬ್ರೋಕರ್ ಲಕ್ಷ್ಮಿಗೆ 1.5 ಲಕ್ಷ ಹಣನ ನೀಡಿದ್ರು. ಹೆಣ್ಣಿನ ಕಡೆಯವರು ಅಂತ 8 ಜನರನ್ನ ಕರೆತಂದಿದ್ದ ಬ್ರೋಕರ್ ಲಕ್ಷ್ಮಿ ಮದುವೆ ಮುಗಿದು 2 ದಿನದ ನಂತರ ಸಂಪ್ರದಾಯದ ಹೆಸರಿನಲ್ಲಿ ಚಿನ್ನಾಭರಣ ಸಹಿತ ಯುವತಿಯೊಬ್ಬಳನ್ನೇ ವಾಪಸ್ ಕರೆದುಕೊಂಡು ಹೊರಟಿದ್ದಾಳೆ. ಒಂದು ವಾರ ಕಳೆದ್ರು ವಾಪಸ್ ಬಾರದ ಮಧುಮಗಳ ಬಗ್ಗೆ ಆತಂಕಗೊಂಡ ಪಾಲಾಕ್ಷ ಹುಬ್ಬಳ್ಳಿಗೆ ಹೋಗಿ ವಿಚಾರಿಸಿದಾಗ ಸತ್ಯ ಬಟ ಬಯಲಾಗಿದೆ. ವಾಪಸ್ ಗುಬ್ಬಿಗೆ ಬಂದ ಪಾಲಾಕ್ಷ ಮದುವೆ ಮಾಡಿಸಿದ ತಂಡದ ವಿರುದ್ಧ ದೂರನ್ನ ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿದ್ದ ಗುಬ್ಬಿ ಪೊಲೀಸರು ನಿರಂತರ ತನಿಖೆಯನ್ನ ನಡೆಸಿ ಒಂದು ವರ್ಷದಿಂದ ತಲೆಮರೆಸಿಕೊಂಡಿದ್ದ 4 ಆರೋಪಿಗಳನ್ನ ಮಹಾರಾಷ್ಟ್ರ, ಹುಬ್ಬಳ್ಳಿ ಸೇರಿದಂತೆ ಹಲವೆಡೆ ಕಾರ್ಯಾಚರಣೆಯನ್ನ ನಡೆಸಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮದುವೆ ಮಾಡಿ ವಂಚನೆ ಮಾಡುವುದನ್ನೇ ವೃತ್ತಿ ಮಾಡಿಕೊಂಡಿದ್ದ ತಂಡ ನಕಲಿ ವಿಳಾಸದಲ್ಲಿ ಆಧಾರ್ ಕಾರ್ಡ್ನ ಸೃಷ್ಟಿಸ್ಕೊಳ್ತಾ ಇದ್ರು. ಆಧಾರ್ ಕಾರ್ಡ್ನ ತೋರಿಸಿ ಗಂಡಿನ ಮನೆಯವರನ್ನ ನಂಬಿಸ್ತಾ ಇದ್ರು. 4ರಿಗೂ ಹೆಚ್ಚು ಜನರಿಗೆ ಮದುವೆ ಹೆಸರಿನಲ್ಲಿ ಧೋಕಾ ಮಾಡಿದ ಈ ಗ್ಯಾಂಗ್ ಈಗ ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿದೆ. ಇತ್ತೀಚಿನ ದಿನಗಳಲ್ಲಿ ಮದುವೆ ವಯಸ್ಸು ಮೀರ್ತಾ ಇರೋ ಯುವಕ ಯುವತಿಯರಿಗೆ ಮೋಸ ಮಾಡ್ತಾ ಇರೋ ಘಟನೆಗಳು ಹೆಚ್ಚುತ್ತಾ ಇದ್ದಾವೆ. ವಧುವರರ ಕುಟುಂಬಗಳು ಸಾಕಷ್ಟು ಎಚ್ಚರದಿಂದ ಇರದೆ ಹೋದ್ರೆ ಇಂತಹ ಮೋಸದ ಜಾಲಕ್ಕೆ ಬೀಳೋದು ಗ್ಯಾರಂಟಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.